ಈ ಪಂದ್ಯ ತುಂಬಾ ಕುತೂಹಲಕಾರಿಯಾಗಿ ನಡೀತಾ ಇದೆ. ಫಸ್ಟ್ ರೈಡ್ ಅಲ್ಲಿ ಅತ್ಯುತ್ತಮವಾದ ಹಿಡಿತವನ್ನು ಹಿಡಿದಿದ್ದಾರೆ ಬಿದರಿ ತಂಡದ ಆಟಗಾರರು. ಮೊದಲ ಅಂಕ ಬಿದರಿ ತಂಡಕ್ಕೆ. ಜೆರ್ಸಿ ನಂಬರ್ 5 ಬಿದರಿ ತಂಡದ ಆಟಗಾರನಿಂದ ದಾಳಿ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ. ಜೆರ್ಸಿ ನಂಬರ್ 5 ತೆಗ್ಗಿ ತಂಡದ ಆಟಗಾರನಿಂದ ದಾಳಿ. ಉತ್ತಮವಾದ ಹಿಡಿತ, ಮತ್ತೊಂದು ಅಂಕ ಬಿದರಿ ತಂಡಕ್ಕೆ. ಜೆರ್ಸಿ ನಂಬರ್ 5 ಬಿದರಿ ತಂಡದ ಆಟಗಾರನಿಂದ ದಾಳಿ.
Next match Mahalakshmi Devagannur versus Mahurteshwar Sorgaon. Get ready please.
Sanju Gauroji ಅವರು JCB ಮಾಲಕರು ಅವರು ಕೂಡ ಸ್ಟೇಜ್ ಮೇಲೆ ಬರ್ಬೇಕ್ರಿ. ಸಂಜು ಗೌರೋಜಿ ಅವ್ರ ಅದ ದಿನ ಉದ್ಯೋಗ ಇರ್ತೈತ್ರಿ. JCB ಟಿಪ್ಪರ್ದು ಇವತ್ತು ಬರ್ರಿ, ಇವತ್ತು ಒಂದಿನ.
ಈ ಕಬಡ್ಡಿ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನ ನೀಡತಕ್ಕಂತ ಸಂಜು ಆರ್ ಗೌರೋಜಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೆರ್ಸಿ
ಈ ಕಬಡ್ಡಿ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನ ನೀಡಿರ್ತಕ್ಕಂತ ಸಂಜು ಆರ್ ಗೌರೋಜಿ JCB ಮಾಲೀಕರು ಹಾಗೂ ರಸಗೊಬ್ಬರ ವ್ಯಾಪಾರಸ್ಥರು ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ.
ಒಂದು ಅಂಕ ಬಿದರಿ ತಂಡಕ್ಕೆ. ತೆಗ್ಗಿ ತಂಡ ಇನ್ನೂ ಆದರೂ ತಮ್ಮ ಖಾತೆಯನ್ನು ತೆರೆದಿಲ್ಲ.
ಸಂಜು ಗೌರೋಜಿ ಸ್ಟೇಜ್ ಮೇಲೆ ಬರ್ಬೇಕ್ರಿ.
3 ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಂಡಿರುವಂತಹ ತಂಡ ಬಿದರಿ ತಂಡ.
ಇಲ್ಲಿ ಬಾಲೆ ಸಂಜು. ಈ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನ ಕೊಟ್ಟಂತ ಸಂಜು ಗೌರೋಜಿ ಅವರಿಗೆ ಅವ್ರಿಗೂ ಕೂಡ ನಮ್ಮ ಕಮಿಟಿಯಿಂದ ಹೃತ್ಪೂರ್ವಕ ಸ್ವಾಗತ ಕೋರುತ್ತಾ, ಅದೇ ತನ್ನಾಗಿ ಸಂಜು ಗೌರೋಜಿ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಸಂಜು ಗೌರೋಜಿ ಅವರಿಗೆ ಮಂಜುನಾಥ್ ತೇಲಿ ಅವರಿಂದ ಸನ್ಮಾನ ಕಾರ್ಯಕ್ರಮ.
Third raid Teggi.
Sanju Gurooji Manjunath ತೇಲಿ ಅವರಿಂದ ಸನ್ಮಾನ.
Do or die raid. Third raid, do or die raid. ಉತ್ತಮವಾದ ಹಿಡಿತ. ಒಂದು ಅಂಕ ಬಿದರಿ ತಂಡಕ್ಕೆ. ಇನ್ನು ಕೂಡ ಯಾವುದೇ ಅಂಕ ಇಲ್ಲ ತೆಗ್ಗಿ ತಂಡಕ್ಕೆ. ಸೂಪರ್ ಟ್ಯಾಕಲ್ ಆನ್ ಇದೆ.
ಎರಡು ತಂಡಗಳು ಬಲಿಷ್ಠವಾದ ತಂಡಗಳು. ಅದೇ ಚೆನ್ನಾಗಿ
ಉತ್ತಮ ಹೋರಾಟದಲ್ಲಿರುವ ಆಟಗಾರ.
ತೆಗಿ ತಂಡದಿಂದ ಉತ್ತಮವಾದ ಹಿಡಿತ, ಸೂಪರ್ ಟ್ಯಾಕಲ್ ತೆಗಿ ತಂಡದಿಂದ.
ಉತ್ತಮವಾದ ಹಿಡಿತ, ಸೂಪರ್ ಟ್ಯಾಕಲ್. 2 ಪಾಯಿಂಟ್ಸ್ ತೆಗ್ಗಿ ತಂಡಕ್ಕೆ.
ತೆಗಿ ತಂಡದಿಂದ super tackle.
2 Point ಇಂದ ತಮ್ಮ ಖಾತೆಯನ್ನು ತೆರೆದಿರುವಂತ ತಂಡ ತೆಗ್ಗಿ ತಂಡ. Official time out.
Official time out.
ಮತ್ತೊಂದು ಅಂಕ ತೆಗ್ಗಿ ತಂಡಕ್ಕೆ. ಸ್ಕೋರ್ ತೆಗ್ಗಿ 3, ಬಿದರಿ 4.
Jersey number 5 Bidri ತಂಡದ ಆಟಗಾರ, ಬಲಿಷ್ಠ ಆಟಗಾರ. 3 ಮತ್ತು 3ರ ಮಧ್ಯೆ, 4 ಮತ್ತು 3ರ ಮಧ್ಯೆ ಹೋರಾಟ.
ಒಂದೇ ಒಂದು ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಂಡಿರುವಂತ ತಂಡ ಬಿದರಿ ತಂಡ. ಜೆರ್ಸಿ ನಂಬರ್ 5 ಬಿದರಿ ತಂಡದ ಪರವಾಗಿ ದಾಳಿ ಮಾಡ್ತಾ ಇರುವಂತಹ ಆಟಗಾರ. ತೆಗ್ಗಿ ತಂಡದ ಪರವಾಗಿ ಜೆರ್ಸಿ ನಂಬರ್ 5 ದಾಳಿ ಮಾಡಿ ಬಂದ ವಾಪಸ್ ಅಂಕಣಕ್ಕೆ. Third raid, do or die raid Bidari. Jersey number 3 do or die ರೈಡ್ನಲ್ಲಿ ದಾಳಿ ಮಾಡ್ತಾ ಇರುವಂತಹ ಆಟಗಾರ. ಒಂದು ಅಂಕಿಗೆ ಮನವಿ, ಒಂದು ಅಂಕ ಸಿಕ್ಕಿದೆ. ಸ್ಕೋರ್ 3-6.
6-3.
ಉತ್ತಮವಾದ ಹಿಡಿತ, ಮತ್ತೊಂದು ಅಂಕ ಬಿದರಿ ತಂಡಕ್ಕೆ. ಸ್ಕೋರ್ ಬಂದ್ಬಿಟ್ಟು ಬಿದರಿ ಪರವಾಗಿ 7, ತೆಗ್ಗಿ 3.
ಅಪೋಸಿಟ್ ಆಡ್ಯಾನ ಎಲ್ಲಿ ಅದ?
ಅಂಕ ಬಿದರಿ ತಂಡಕ್ಕೆ. ಮಧ್ಯಂತರ.
ಹಲೋ, 11 ಮತ್ತು 3ರ ಮಧ್ಯೆ ಹೋರಾಟ. ಬಿದ್ರಿ 11,
ಉತ್ತಮವಾದ ದಾಳಿ, ಉತ್ತಮವಾದ ದಾಳಿ.
4 ಮತ್ತು 11ರ ಮಧ್ಯೆ ಹೋರಾಟ. ಎರಡು ಬಲಿಷ್ಠ ತಂಡಗಳು. ಹಲೋ ಹಲೋ,
ಎರಡು ಬಲಿಷ್ಠ ತಂಡಗಳ ಮಧ್ಯೆ ಹಣಾಹಣಿ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಕಣಕ್ಕೆ. ಜೆರ್ಸಿ ನಂಬರ್ 6 ತೆಗ್ಗಿ ತಂಡದ ಆಟಗಾರನಿಂದ ದಾಳಿ.
ಏ ಹುಲಿ, ಮೈಕ್ ಚಾಲೂ ಮಾಡ್ಲ. ಆ ಗಜ್ ಬಂದ್ ಮಾಡ್ಬೇಡ.
ಮತ್ತೆ ಪಂದ್ಯ ಈಗ do or die raid ಇದೆ. ಉತ್ತಮವಾದ ಪುಷ್.
9-11ರ ಮಧ್ಯೆ ಹೋರಾಟ.
ಹಿಂದಿನ ರೈಡ್.
ನೀ ಹೆಚ್ಚು ಮಾಡಿದೆ, ನಾ ಹೆಚ್ಚು ಮಾಡ್ತೀನಿ. ಮುಗಿಸಿದೆ ಹಂಗಾರ.
ಏ ನೀನೊಂದು ಏ ಇದು ನನಗೆ ಮಾಡಿಗ. ಏ ಇದು ನನಗೆ ಮೊದಲು ಮಾಡಿದ್ರು ಹಿಂಗೆ ಮಾಡ್ಲಿ ನನಗೆ ಹಿಂಗೆ ಹಿಂಗೆ ಈಗ ಈಗ ಈ ಖಂಡದಲ್ಲ ಇವು ಹಿಂಗೆ ಮಾಡಕ ಯಾಕೆ ಅಲ್ಲಿ ಇರ್ತಾವ ಖಂಡ ಇಲ್ಲಿ ಅಲ್ಲೇ ಹಿಂಗೆ ಹಿಂಗೆ ತಾಳಗ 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 ಕಂಡು ಹಿಂಗೆ ಕಂಡು ಇರ್ತೈತ್ಲ ಇಲ್ಲಿ, ಕಂಡು ಐತ್ಲ ಇಲ್ಲಿ.
ಈಗ ಕೈಯಲ್ಲಿರುವುದರಿಂದ ಸೂಪರ್ ರೈಡ್ ದಾಖಲಾಗುತ್ತೆ.
ಅದು ಇಲ್ಲೇ ಐತಿ, ಇಲ್ಲೇ ಐತಿ. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಈ ಇಲ್ಲ ಐತೆ ನೋಡಿ, ಹಿಂಗೆ ಹಿಂಗೆ ಈ ತಳಗ
ಕೊನೆಯ 4 ನಿಮಿಷಗಳು ಮಾತ್ರ.
ಹಾ ಹಿಂಗೆ
ಈಗ ಆಲ್ ಔಟ್ ಭೀತಿಯಲ್ಲಿರುವಂತಹ ತಂಡ ಇದು ಥರ್ಡ್ ರೈಡ್, do or raid.
<laughs> ನನಗೆ ಮಾಡು.
ಇದು ಉತ್ತಮವಾದ ರೈಡ್. ಐದು ಅಂಕಗಳನ್ನು ತೆಗೆದುಕೊಂಡಿರುವಂತಹ ಆಟಗಾರ.
ಅಂಪೈರ್ ನಿರ್ಣಯವೇ ಕೊನೆಯ ನಿರ್ಣಯ. ಯಾವುದೇ ಆಟಗಾರರು ಅಬ್ಜೆಕ್ಷನ್ ಮಾಡಬಾರದು.
ಯಾವುದೇ
ನನಗೆ ನಾ ಮಾಡಿದ್ನಿಲ್ಲ ತಗೊಂಡ್
ಥರ್ಡ್ ರೈಡ್ ಇದು ಬಿದ್ರಿ ತಂಡಕ್ಕೆ do or die raid ಆಗಿರುತ್ತೆ.
ಎತ್ಕೊಂಡ್ ಬಂದಿದ್ದ ಮಾರ.
2 ಅಂಕಗಳ ಮುನ್ನಡೆಯಲ್ಲಿರುವ ತಂಡ ತೆಗ್ಗಿ ತಂಡ.
ನಾನು ಮಾಡ್ತೀನಿ, ನಾ ಆಮೇಲೆ ನನಗೆ ಮಾಡ್ತೀನಿ. ಹಂಗೆ ಅದು ಫೋನ್ ಫೋನ್ ಹುಚ್ಚ.
ಉತ್ತಮವಾದ ಹಿಡಿತ, ಮತ್ತೊಂದು ಅಂಕ ತೆಗ್ಗಿ ತಂಡಕ್ಕೆ.
ಉತ್ತಮವಾದ ಹಿಡಿತ ತೆಗ್ಗಿ ತಂಡದಿಂದ.
ಕೊನೆಯ 3 ನಿಮಿಷಗಳು ಮಾತ್ರ.
ಕೊನೆಯ 3 ನಿಮಿಷದ ಆಟ.
ಕೊನೆಯ 3 ನಿಮಿಷಗಳು ಮಾತ್ರ.
ಈ ಟೂರ್ನಮೆಂಟ್ಗೆ ಸಹಾಯಧನ ಸಲ್ಲಿಸಿದ ಸಂಗಮೇಶ್ ತೊದಲಬಗಿ ಅವರು ಕೂಡ 1000 ರೂಪಾಯಿ ಕೊಡಿದ, ಅದು ಕೂಡ ನಮ್ಮ ಕಮಿಟಿ ವತಿಯಿಂದ ತುಂಬ ಧನ್ಯವಾದಗಳು.
ಜೆರ್ಸಿ ತೆಗ್ಗಿ ತಂಡದ ಪರವಾಗಿ ಜೆರ್ಸಿ ನಂಬರ್ 6 ಈ ಆಟಗಾರ ಕೊನೆಯ ರೈಡ್ ನಲ್ಲಿ ಆಲ್ಔಟ್ ಮಾಡಿದಂತ ಆಟಗಾರ.
14-11 ಮಧ್ಯೆ ಹೋರಾಟ.
3 ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಂಡಿರುವಂತಹ ತಂಡ ತೆಗ್ಗಿ ತಂಡ. ಉತ್ತಮವಾದ ಹಿಡಿದ.
ಉತ್ತಮವಾದ ಹಿಡಿತ ತೆಗ್ಗಿ ತಂಡದಿಂದ.
ಹಿಂಗೆ ಮಾಡ್ಲ, ಹಿಂಗೆ ಹಿಂಗೆ ಮಾಡ್ತೇನೆ.
ಕೊನೆಯ 2 ನಿಮಿಷಗಳು. Last 2 minutes captain.
ಮಾಡ್ಲಿ.
ಮುಗುದಿಲ್ಲ, ಟೈಮ್ ಇದೆ, ಏನ್ ಬೇಕಾದ್ರೂ ಆಗ್ಬೋದು.
ಪರಶುರಾಮ್ ಕಮಿಟಿಗೆ
ಕಮಿಟಿ ಹುಡುಗರು ಎಲ್ಲರೂ ನಿಂತ ಹೋಗಬೇಕಾಗಿ ವಿನಂತಿ.
ಅಂಪೈರ್ ನಿರ್ಣಯ ಕೊನೆ ನಿರ್ಣಯ. ಆಟಗಾರ ಏನು ಒತ್ತಡ ಮಾಡಬಾರ್ದು. ತೆಗಿ ತಂಡದಿಂದ.
ಇದು do or die raid ಆಗಿರುತ್ತದೆ. ಕೊನೆಯ 1 ನಿಮಿಷಗಳು ಮಾತ್ರ. 4 ಅಂಕಗಳ ಮುನ್ನಡೆ ಇರುವ ಕಾರಣ ಟೈಮ್ ಅನ್ನು ವಿಳಂಬ ಮಾಡ್ತಾ ಇರುವಂತ ಆಟಗಾರ. ಒಂದು ಅಂಕ ಬಿದರಿ ತಂಡಕ್ಕೆ, ಉತ್ತಮವಾದ ಜಂಪ್. ಮತ್ತೊಂದು ಅಂಕ ಬಿದರಿ ತಂಡಕ್ಕೆ. 13-15, 2 ಅಂಕಗಳ ಮುನ್ನಡೆಯನ್ನು ಕಾಯ್ದುಕೊಂಡಿರುವ ತಂಡ ತೆಗ್ಗಿ ತಂಡ.
ನೆನ್ಕೇಶ್ ಮಾಡತ್ತನಪ್ಪ ನಿಂದ್ರದು ಮಾಡ್ತೀನಿ, ಕುಂಡ್ರದು ಮಾಡ್ತೀನಿ, ನಿಂದ್ರದು ಮಾಡ್ತೀನಿ, ಕುಂಡ್ರದು ಮಾಡ್ತೀನಿ.
ಉತ್ತಮವಾದ ಹಿಡಿತ ತೆಗ್ಗಿ ತಂಡದಿಂದ. ಮತ್ತೊಂದು ಅಂಕ ತೆಗ್ಗಿ ತಂಡಕ್ಕೆ. ಕೇವಲ 3-3 ಅಂಕಗಳಿಂದ ಗೆದ್ದಿರುವಂತ ತಂಡ ತೆಗ್ಗಿ ತಂಡ. ಪಂದ್ಯ.